ಹಿಂದೂ ಸಮಾಜದ ಭಾವೈಕ್ಯತೆಗಾಗಿ ಕೇಸರಿಮಯವಾದ ಕಡಬ ತಾಲೂಕಿನ ರಾಮನಗರ ಬಲ್ಯ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೆರಡನೇ ಭಾನುವಾರದಂದು ನೆಲ್ಯಾಡಿ ರಾಮನಗರ ಬಲ್ಯದಲ್ಲಿ ಶಿವಾಜಿ ಜಯಂತಿಯ ಅಂಗವಾಗಿ ಹಿಂದೂ ಜಾಗರಣ ವೇದಿಕೆ ಕಡಬ ತಾಲೂಕು ನೆಲ್ಯಾಡಿ ಘಟಕ ಹಾಗೂ ಹಿಂದೂ ಯುವವಾಹಿನಿ ಇದರ ನೇತೃತ್ವದಲ್ಲಿ ಶಿವಾಜಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೆರಡು ಕ್ರೀಡಾಕೂಟ ಆಯೋಜಿಸಲಾಗಿದೆ. ಹಿಂದೂ ಸಂಘಟನೆಗಳ ನೇತೃತ್ವದಲ್ಲಿ ನಡೆದ ಕ್ರೀಡಾಕೂಟದ ವೇದಿಕೆಯಿಂದ ಮೊದಲುಗೊಂಡು ರಾಮನಗರದವರೆಗೆ ಎಲ್ಲೆಲ್ಲೂ ಕೇಸರಿಮಯವಾಗಿ ಕಂಗೊಳಿಸುತ್ತಿರುವುದು ಒಂದು ವಿಶೇಷವಾಗಿತ್ತು. ನೂರಾರು ಹಿಂದೂ ಬಾಂಧವರು ಕ್ರೀಡಾಕೂಟದಲ್ಲಿ ಹೆಮ್ಮೆಯಿಂದ ಪಾಲ್ಗೊಂಡು ಸಂಭ್ರಮಿ.
നമസ്കരിപ്പൂ ഭാരതമങ്ങേ സ്മരണയാ നമ്രം. നമസ്കരിപ്പൂ കേശവ ഭാരത ഭാഗ്യവിധാതാവേ. ഭവാന്റെ ഉൾക്കട തപോവ്രതത്തിൽ തടസ്സമുണ്ടാക്കാൻ ജഗത്തിലുണ്ടോ മായാബന്ധം ജീവൻ മുക്തൻ നീ. വിശുദ്ധമാം നിൻ ജീവിത ദീപം രാഷ്ട്രപ്രേമത്തിൻ വെളിച്ചമേകാൻ നിമിഷം തോറും കത്തിയെരിച്ചു നീ.
ಸಂಜೆ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಹಿಂದೂ ಜಾಗರಣ ವೇದಿಕೆ ನೆಲ್ಯಾಡಿ ಘಟಕದ ಅಧ್ಯಕ್ಷರಾದ ಶ್ರೀ ಯಶವಂತ್ ಪಿ ಸಭಾಧ್ಯಕ್ಷತೆ ವಹಿಸಿದ್ದರು. ಮಲ್ಲೇಶ್ ಅಲಂಕಾರು, ರವೀಂದ್ರದಾಸ್ ಕುಂತೂರು, ಚಂದ್ರಶೇಖರ್ ರೈ ರಾಮನಗರ ಬಲ್ಯ, ರವಿಪ್ರಸಾದ್ ಶೆಟ್ಟಿ, ಅನಿಲ್ ರೈ ಹಾರ್ಪಳ, ಅವಿನಾಶ್ ಜೋಗಿ ಮೊದಲಾದವರು ಪಾಲ್ಗೊಂಡರು.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಭಾರತ ಮಾತೆಗೆ ಜಯವಾಗಲಿ. ಬಹಳ ಉತ್ತಮವಾದಂತಹ ಒಂದು ಗೀತೆ. ನಮ್ಮ ಭಾರತಾಂಬೆ, ನಮ್ಮ ಭಾರತ ದೇಶದ ಪ್ರಕೃತಿ, ಇಲ್ಲಿಯ ಜನ ಮಾನಸದ ಬಗ್ಗೆ ಈ ಒಂದು ವಂದೇ ಮಾತರಂ ಗೀತೆಯಲ್ಲಿ ಬಹಳಷ್ಟು ಮಹತ್ವ ಅಡಗಿದೆ. ನಮ್ಮ ಹಿಂದೂ ಸಮಾಜದ ಸಂಘಟನೆಗಾಗಿ ಮಡಿದಂತಹ ವೀರ ಯೋಧ ಹಾಗೂ ವೀರ ಯುವಕರಿಗೆ ಒಂದು ನಿಮಿಷದ ಗೌರವ ಅರ್ಪಣೆ ಮೌನಾಚರಣೆಯ ಮೂಲಕ.
ಸಭಾ ಕಾರ್ಯಕ್ರಮದ ಆರಂಭದಲ್ಲಿ ವಿನೋದ್ ರೈ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಹಿಂದೂ ಜಾಗರಣ ವೇದಿಕೆ ನೆಲ್ಯಾಡಿ ಘಟಕ ಬಡವರಿಗೆ ಮನೆ ನಿರ್ಮಾಣಕ್ಕೆ ಸಹಾಯ, ಕೊರೋನಾ ಸಂಕಷ್ಟದಲ್ಲಿ ನಿರಂತರ ಹಿಂದೂ ಸಮಾಜಕ್ಕಾಗಿ ಸ್ಪಂದನೆ, ನಿರುಪಯುಕ್ತ ಗೋವುಗಳನ್ನು ಗೋಶಾಲೆಗೆ ಹಸ್ತಾಂತರದಂತಹ ಸತ್ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತಿದೆ ಎಂದರು.
ಮುಂಭಾಗದಲ್ಲಿ ಆಸೀನರಾದಂತಹ ಊರಿನ ಸಮಸ್ತ ನಾಗರಿಕ ಬಂಧುಗಳೇ, ಸಂಘಟನೆಯ ಕಾರ್ಯಕರ್ತ ಮಿತ್ರರೇ, ಕ್ರೀಡಾಪಟುಗಳೇ, ಹಾಗೆ ಪತ್ರಕರ್ತ ಬಂಧುಗಳೇ, ಇವತ್ತು ಹಿಂದೂ ಜಾಗರಣ ವೇದಿಕೆಯ ವತಿ ನೆಲ್ಯಾಡಿ ಘಟಕದ ವತಿಯಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ದಿನಾಚರಣೆಯ ನೆನಪಿಗಾಗಿ ಶಿವಾಜಿ ಜಯಂತಿಯ ಶಿವಾಜಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತ ಎರಡು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಮೊದಲನೆಯದಾಗಿ ನಾನು ಪ್ರಾಸ್ತಾವಿಕವಾಗಿ ಸ್ವಲ್ಪ ನಮ್ಮ ಜಾಗರಣ ವೇದಿಕೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕಿದ್ದೇನೆ. ನಮ್ಮ ಈ ಪರಿಸರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಹಿಂದೂ ಜಾಗರಣ ವೇದಿಕೆ ಪ್ರಪ್ರಥಮವಾಗಿ ಸ್ಥಾಪನೆಗೊಂಡು ನಂತರದ ದಿವಸಗಳಲ್ಲಿ ರವಿಪ್ರಸಾದ್ ಶೆಟ್ಟಿ ರಾಮನಗರ ಇವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಪ್ರಬಲ ಶಕ್ತಿಯಾಗಿ ಮೆರೆದು ಇತಿಹಾಸವನ್ನು ಸೃಷ್ಟಿಸಿದ ಸಂಘಟನೆ ಅದು ಹಿಂದೂ ಜಾಗರಣ ವೇದಿಕೆ. ಅನಂತರ ಸ್ವಲ್ಪ ಸಮಯಗಳ ನಂತರ ಒಂದಷ್ಟು ಅಸಮಾಧಾನಗಳು, ಸ್ವಲ್ಪ ಬೇರೆ ಬೇರೆ ವಿಷಯದ ಕಾರಣದಿಂದಾಗಿ ಜಾಗರಣ ವೇದಿಕೆಯ ಶಕ್ತಿ ಸ್ವಲ್ಪ ಕುಂದಿದಂತಿತ್ತು. ಅನಂತರ ಎರಡು ವರ್ಷಗಳ ಹಿಂದೆ ಈ ಭಾಗದ ಹಿರಿಯರು ಹಾಗೆ ಉತ್ಸಾಹಿ ಯುವಕರ ತಂಡ, ಅದೇ ರೀತಿಯಾಗಿ ತಾಲೂಕಿನ ಜಿಲ್ಲಾ ಮಟ್ಟದ ನಾಯಕರ ಒಂದು ಪ್ರಯತ್ನದಿಂದಾಗಿ ನೆಲ್ಯಾಡಿಯಲ್ಲಿ ಎರಡು ವರ್ಷಗಳ ಹಿಂದೆ ಹಿಂದೂ ಜಾಗರಣ ವೇದಿಕೆಯ ಹೊಸ ತಂಡವನ್ನ ಪುನರ್ರಚನೆ ಮಾಡಲಾಯಿತು. ಇಲ್ಲಿ ಕಳೆದ ಒಂದು ಎರಡು ವರ್ಷಗಳಿಂದ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿತ್ತು. ಮೊದಲನೆಯದಾಗಿ ಪಡುಬೆಟ್ಟಿನಲ್ಲಿರುವಂತಹ ಒಬ್ಬ ಬಡ ಹಿಂದೂ ಕುಟುಂಬಕ್ಕೆ ಹಿಂದೂ ಕುಟುಂಬದ ಒಂದು ಮನೆ ಬೀಳುವಂತಹ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ ಅದನ್ನ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು, ಮುಖಂಡರು ನೋಡಿ ಅವರಿಗೇನಾದ್ರೂ ಸಹಾಯ ಮಾಡಬೇಕು ಎನ್ನುವಂತಹ ಪ್ರಯತ್ನವನ್ನು ಮಾಡಿದಾಗ ಅವರಿಗೆ ಪುನಃ ಮನೆಯನ್ನು ಅದರ ಛಾವಣಿಯನ್ನ ತೆಗೆದು ಹೊಸತ್ತು ಶೀಟನ್ನೆಲ್ಲ ಹಾಕಿ ಅವರಿಗೆ ಹೊಸ ಒಂದು ಮನೆಯನ್ನ ನಿರ್ಮಾಣ ಮಾಡಿಕೊಡುವಲ್ಲಿ ನಮ್ಮ ಹಿಂದೂ ಜಾಗರಣ ವೇದಿಕೆ ತೊಡಗಿಸಿಕೊಂಡಿದೆ. ಕಾರ್ಯಕರ್ತ, ನಮ್ಮ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತ, ಅದೇ ರೀತಿಯಾಗಿ ನೆಲ್ಯಾಡಿಯ ಚೌತಿಯ ಸಂದರ್ಭದಲ್ಲಿ ಸಕ್ರಿಯವಾಗಿ ದುಡಿಯುತ್ತಿದ್ದಂತಹ ನಮ್ಮ ಅಜಿತ್ ಆರ್ಲಾ ಇವರು ನಿಧನರಾದಾಗ ಅವರ ಕುಟುಂಬಕ್ಕೆ ಸಾಂತ್ವನವನ್ನ ನೀಡಿ ಅವರಿಗೆ ಅವರ ಕುಟುಂಬಕ್ಕೆ ಧನ ಸಹಾಯವನ್ನ ಕೂಡ ಮಾಡಿದೆ. ಅನಂತರ ಈ ಸಮಾಜದಲ್ಲಿ ನಿರುಪಯುಕ್ತ ಕೆಲವು ದನಗಳಿವೆ, ಹೋರಿಕರುಗಳು ಅಥವಾ ದನಗಳು, ಅದ ಅದನ್ನ ಈ ಕಟುಕರ ಕೈಯಿಂದ ತಪ್ಪಿಸಿ ನಾವು ಮಂಡ್ಯದ ಶ್ರೇಯಸ್ ಇಂಟರ್ನ್ಯಾಷನಲ್ ಗೋಶಾಲೆಗೆ ಹಿಂದೂ ಜಾಗರಣ ವೇದಿಕೆಯ ವತಿಯಿಂದ ಕಳಿಸಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಹಿಂದೂ ಹೆಣ್ಣು ಮಕ್ಕಳಿಗೆ ಮತಾಂಧರಿಂದ ಅನ್ಯಾಯವಾದಂತಹ ಸಂದರ್ಭದಲ್ಲಿ ಒಂದೆರಡು ಪ್ರಕರಣಗಳಲ್ಲಿ ಹೋರಾ ನೇರವಾಗಿ ಹೋರಾಡಿ ಅವರೊಟ್ಟಿಗೆ ಅವರನ್ನ ಅದರ ವಿರುದ್ಧ ಕೂಡ ನಾವು ಆ, ಕಾರ್ಯಪ್ರವೃತ್ತರಾಗಿದ್ದೇವೆ. ಅದೇ ರೀತಿಯಾಗಿ ಸಮಾಜದಲ್ಲಿ ಅಸ್ಪೃಶ್ಯತೆ, ಪಕ್ಷದ ಪಕ್ಷ ರಾಜಕೀಯ ಕಚ್ಚಾಟವನ್ನ ಮೆಟ್ಟಿ ನಿಂತು ಇವತ್ತು ಹಿಂದೂ ಜಾಗರಣ ವೇದಿಕೆ ನೆಲ್ಯಾಡಿಯಲ್ಲಿ ಬಲಿಷ್ಠಗೊಳ್ತಾ ಇದೆ. ಈ ಕಾರ್ಯಕ್ಕೆ ನಮ್ಮೆಲ್ಲ ಇಲ್ಲಿ ಸೇರಿರುವಂತಹ ನನ್ನ ಸಂಘಟನೆಯ ಮಿತ್ರರು ಕೈ ಜೋಡಿಸಿ ಇಂತಹ ಕ್ರೀಡಾಕೂಟ ಮಾತ್ರವಲ್ಲ, ಸೇವಾ ಯೋಜನೆಗಳು ಮಾತ್ರವಲ್ಲ, ಹೋರಾಟಕ್ಕೆ ಕೂಡ ನಮ್ಮೊಂದಿಗೆ ಸಹಕರಿಸಬೇಕು. ಮುಂದೆ ಕೂಡ ನೆಲ್ಯಾಡಿಯಲ್ಲಿ ಹಿಂದೂ ಜಾಗರಣ ವೇದಿಕೆ ಅಂತ ಕೇಳಿದ್ರೆ, ಹೆಸರು ಕೇಳಿದ್ರೆ ಮತಾಂಧರ ಎದೆಯಲ್ಲಿ ನಡುಕ ಉಂಟುವಂತಹ ಒಂದು ನಿರ್ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಈ ನೆಲ್ಯಾಡಿಯಲ್ಲಿ ಎನ್ನುವಂಥದ್ದು ನಮ್ಮೆಲ್ಲ ಕಾರ್ಯಕರ್ತರ ಆಶಯ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯರನ್ನ ಸ್ವಾಗತಿಸ್ತಾ ಇದ್ದೇನೆ. ಪ್ರಥಮವಾಗಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತಹ ನಮ್ಮ ಈ ವಿಜಯ ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷರು ಆಗಿರುವಂತಹ ಶ್ರೀ ಚಂದ್ರಶೇಖರ್ ರೈ ರಾಮನಗರ ಇವರನ್ನ ನಮ್ಮ ಜಾಗರಣ ವೇದಿಕೆಯ ವತಿಯಿಂದ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸಭಾಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಹಿಂದೂ ಜಾಗರಣ ವೇದಿಕೆ ನೆಲ್ಯಾಡಿ ಘಟಕದ ಅಧ್ಯಕ್ಷರು ಯುವ ನಾಯಕ ಯಶವಂತ ಪಿ ಇವರನ್ನ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮೊಂದಿಗೆ ಇನ್ನೋರ್ವ ಅತಿಥಿ ಖ್ಯಾತ ವಾಗ್ಮಿ ಶ್ರೀಯುತ ನರಸಿಂಹ ಶೆಟ್ಟಿ ಮಾನಿ, ಜಿಲ್ಲಾ ಕಾರ್ಯದರ್ಶಿ ಹಿಂದೂ ಜಾಗರಣ ವೇದಿಕೆ ಪುತ್ತೂರು ಜಿಲ್ಲೆ, ಇವರನ್ನ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಪುತ್ತೂರು ಜಿಲ್ಲೆಯ ಸಂಪರ್ಕ ಪ್ರಮುಖ ಆಗಿರುವಂತಹ ನನ್ನ ಆತ್ಮೀಯರು ಆಗಿರುವಂತಹ ಅವಿನಾಶ್ ಪುರುಷರಕಟ್ಟೆ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಮಲ್ಲೇಶ್ ಆಲಂಕಾರು, ಹಿಂದೂ ಜಾಗರಣ ವೇದಿಕೆ ಕಡಬ ತಾಲೂಕು ಇದರ ಅಧ್ಯಕ್ಷರು, ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ರವೀಂದ್ರ ದಾಸ್ ಕುಂತೂರು, ಪ್ರಧಾನ ಕಾರ್ಯದರ್ಶಿಗಳು ಹಿಂದೂ ಜಾಗರಣ ವೇದಿಕೆ ಕಡಬ ತಾಲೂಕು, ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ರವಿಪ್ರಸಾದ್ ಶೆಟ್ಟಿ ರಾಮನಗರ, ಈ ಭಾಗದ ಹಿಂದೂ ಮುಖಂಡರು, ನಮ್ಮೆಲ್ಲರ ಸ್ಫೂರ್ತಿ. ಸಂಘಟನೆಗೆ ನಾವು ಬಂದದ್ದು ರವಿಯಣ್ಣನಿಂದ. ಇವತ್ತು ಅವರನ್ನ ನೋಡಿ ನಾವು ಅವರ ಮಾರ್ಗದರ್ಶನದಿಂದ ನಾವು ಮುಂದೆ ಹೋಗ್ತಾ ಇದ್ದೇವೆ. ಸಂಘದ ಸಂಘದ ಈ ಸಮಾಜದ ಒಬ್ಬ ಮಾರ್ಗದರ್ಶಕ, ಅವರನ್ನ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ವೇದಿಕೆಯಲ್ಲಿರುವಂತಹ ನಮ್ಮ ನೆಲ್ಯಾಡಿ ಘಟಕದ ಪ್ರಧಾನ ಕಾರ್ಯದರ್ಶಿ ಅನಿಲ್ ರೈ ಆರ್ಪಳ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
നമസ്കരിപ്പൂ ഭാരതമങ്ങേ സ്മരണയയാ നമ്രം. നമസ്കരിപ്പൂ കേശവ ഭാരത ഭാഗ്യവിധാതാവേ.
ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಕಾರ್ಯದರ್ಶಿ ನರಸಿಂಹ ಶೆಟ್ಟಿ ಮಾಣಿ ದಿಕ್ಸೂಚಿ ಭಾಷಣ ನೀಡಿದರು.
ನಮ್ಮ ಬಂಜಿದ ಬಡವನು ತಗ್ಗಾರಗೋಸ್ಕರ ನೆತ್ತೆರನ ಬೆಗರಾದ ಸೀಂಟದ ನಾಯರ್ನ ಪತ್ತು ದಪ್ಪನಂಚಿನ ರೈತನ ಪಾದಗು ತರಿ ತಗ್ಗ ಒಂದು ಎದುರುಡು ಭಾರತ ಮಾತೆನ ಕೈತಲೆ ಒಂಜಿ ಭಾವಚಿತ್ರ ದೀತೇರು. ನಮ್ಮ ಮಾತಿನಲ್ಲ ಆದರ್ಶ ವ್ಯಕ್ತಿ ಛತ್ರಪತಿ ಶಿವರಾಜ್ ಮಹಾರಾಜ್ ವೀರ ಸೇನಾನಿ ನಕಲ್ನ ಭಾವಚಿತ್ರ ದೀತೇರು. ಕರಿನ ಒಂಜಿ ವಾರಗು ದಯಬಂಡ ಇನಿಲ ಎಂಕಲ್ನ ಮನಸ್ಸುಡು ಬೇಜಾರ ಪೋತುಜಿ. ಹಿಂದುತ್ವಗೋಸ್ಕರ ಸಮಸ್ತ ಸಮಾಜದ ಹಿತದೃಷ್ಟಿಡು ಮಾತೆರ್ಲ ಎನ್ನ ಬಂಧುಲು ಎನ್ನ ಕುಟುಂಬ ಪನ್ಪುನಂಚಿನ ಭಾವನೆ ದಿವೊಂದು ಅಧರ್ಮದ ವಿರುದ್ಧ ಹೋರಾಟ ಮಲ್ತು ನಂಚಿನ ಜ್ಯೋತಿಷ್ ಕೇರಳ ಜ್ಯೋತಿಷ್ ಕುಮಾರ್ ಅಂಚನೆ ಮುರಾನಿ ಮುರಾನಿ ಅತ್ಯಂತ ಕ್ರೂರವಾದ ನೀಚವಾಯಿನಂಚಿನ ಬರ್ಬರವಾಯಿನಂಚಿನ ಆ ನೀಚರ್ನಕಲ್ನ ಕೈಟ್ ಹತ್ಯೆ ಆಯಿನಂಚಿನ ಹರ್ಷೆ ಶಿವಮೊಗ್ಗ ಮುಕುಲ್ನ ಎರಡು ಜನತ ಪಾದೋಗುಲ ತರೆ ತಗ್ಗ ಒಂದು ಬುಕ್ಕೊಂಜಿತ್ತ ಉಲ್ಲೇಖ ಮಲ್ತೇರು. ದಯಮಣ್ಣ ಬುಕ್ಕ ಒಂಜಿ ರಡ್ಡು ವಿಷಯ ನಿಕಲ ಮಿಟ್ಟು ದಿಯರುಂಡು ದಯದೀಪ ನಿಕಲ್ ಬುಕ್ಕ ಯೋಚನೆ ಮಲ್ಪುಲೆ. ನಂಗೆ ಊಲ ಜಾತಿ ಧರ್ಮ ಮುಖ್ಯ ಆತ ದಯಪಂಡ ದೇಶ ಮುಖ್ಯ, ಈ ನಮ್ಮ ಪುಟ್ಟನಂಚಿನ ಮಣ್ಣು ಮುಖ್ಯ ಪನ್ಪುನಂಚಿನ ಪಾತೆರನ್ನು ದಿವೊಂದು ಈ ಮಣ್ಣದ ಋಣನು ಸಂದಾಯರಗೋಸ್ಕರ ಜಾತಿ ಮುಖ್ಯ ಆತು ಎಂಗಿ ಈ ದೇಶ ಮುಖ್ಯ ಮನ್ಪುನಂಚಿನ ಒಂಜೇ ಒಂಜಿ ಧ್ಯೇಯನು ದಿವೊಂದು ದೇಶದ ಗಡಿನ ಕಾದದ ಕೋಡೆದ ದಿನಟ್ಟು ಐಸದ ಗಟ್ಟಿದ ಅಡಿಟ್ಟು ಬೋರ್ದು ಜೀವನ ಕಲೆ ಉಣ್ಣಂತನ ಅಲ್ತಾಫ್ ಅಹಮದ್ ನಂಗೆ ಮಾತ್ರಗಳ ಆದರ್ಶವಾಯಿನಂಚಿನ ವ್ಯಕ್ತಿ. ಅಂಚಿನ ಯೋಧನ ಪಾದಗಳ ತರೆತಗ್ಗ ಒಂದು ಸೇರ್ನಂಚಿನ ಮಾತ ಬಂದುಲೆ ಇನ್ನಿತ ಗುರಿಕಾರ್ಮೆ ಸ್ಥಾನ ವಹಿಸುವಂಚಿನ ಯಶವಂತ್ ಹಿಂದೂ ಜಾಗರಣದ ವೇದಿಕೆದ ಅಧ್ಯಕ್ಷರೇ, ಹಿರಿಯರು ಎಂಗ್ಲಿಗೆ ಮಾತ್ರೆಗಳ ಸಂಘಟನೆದ ಸಾಧನೆ ತೋಜಾಯಿನಂಚಿನ ರವಿಯನ್ನೇ ಆರೆನ ಪುದರಣ ಉಲ್ಲೇಖ ಮಲ್ಪಡಪ್ಪನು. ಅಂಚನೆ ವೇದಿಕೆ ಡಿಪ್ಪುನ ಹಿಂದೂ ಜಾಗರಣ ವೇದಿಕೆದ ಜಿಲ್ಲಾ ಬುಕ್ಕ ತಾಲೂಕುದ ಪದಾಧಿಕಾರಿ ನಕಲೆ ಸೇರ್ನಂಚಿನ ಮಾತ ಎನ್ನ ಅಣ್ಣನಕಲೆ ಮೆಗ್ಗೆ ನಕಲೆ ಅಪ್ಪೆ ನಕಲೆ ಪಾತೆರ ಸುರುಮಲ್ಪನೆಗೆ ದುಂಬು ನಾವು ಮಾತೆರ್ಲ ಅವರ ಕೈ ರಡ್ಡು ಕೈಲ್ನ ದೆರ್ತದೆ ಅಪ್ಪೆ ಭಾರತ ಮಾತೆಗೆ ಜೋರಾದ ಜೈಕಾರ ಪಾಡಗ ದಯಪಂಡ ಇನಿ ಶಿವಾಜಿನ ಪುದರಡು ಈ ಒಂಜಿ ಗೊಬ್ಬುನು ದೀತೇರು. ಅಚ್ಚನೆ ರಡ್ಡು ಜನ ಯೋಧೇರ ಮುಕುಲ್ನ ಹಿಂದೂ ಸಮಾಜದ ವೀರ ಸೈನಿಕರ್ನಕಲ ಭಾವಚಿತ್ರ ಪಟ ದೀತೇರು. ಅಕಲ್ ನಮ್ಮ ದುಂಬು ಇಚ್ಚೇರು ಅಕಲ್ನ ಆತ್ಮಗೂ ಶಾಂತಿ ತಿಕ್ಕೊಡು ಪಂಡದು ಅಪ್ಪೆ ಭಾರತ ಮಾತೆಗೆ ರಡ್ಡು ಕೈ ದೀರ್ತದ ಮಾತೆರ್ಲ ಜೈಕ ಜೈಕಾರ ಪಾಡಗ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸಾವಿರದ ಒಂಬೈನೂರ ತೊಂಬತ್ತ ಎಂಟನೇ ಇಸವಿಡು ಹಿಂದೂ ಜಾಗರಣ ವೇದಿಕೆ ನೆಲ್ಯಾಡಿದ ಈ ಪುಣ್ಯದ ಮಣ್ಣು ಪ್ರಾರಂಭ ಆಂಡು ಪಡೆದು ಉಲ್ಲೇಖ ಮಲ್ತೇರು. ವ್ಯಕ್ತಿ ನಿರ್ಮಾಣದ ಹೋದ ಒಟ್ಟಿಗೆ ರಾಷ್ಟ್ರದ ನಿರ್ಮಾಣದ ಕೆಲಸವನ್ನು ಮಲ್ತೊಂದು ಪುಣಂಚಿನ ಒವೇ ಜಾತಿ ಪಂಥ ಮತತ್ತ ಭಾವನೆ ದೀವಂದೆ ಮಲ್ಲಾಯೇ ಪಾಪದಯೇ ಪನ್ಪುಣಂಚಿನ ಒವೇ ರೀತಿಯ ಭಾವನೆ ದೀವಂದೆ ಪರಮ ಪವಿತ್ರವಾಯಿನಂಚಿನ ಭಗವದ್ಧ್ವಜದ ಇಟ್ಟು ನಾವು ಮಾತೆರ್ಲ ಒಂಜಿ ಪನ್ಪುಣಂಚಿನ ಭಾವನೆಯ ದೀವೊಂದು ನಂಗೆ ಮಾತ್ರೆಗಳ ಮಾತೃ ಸ್ಥಾನ ಪುಣಂಚಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿವಾರ ಸಂಘಟನೆ ಅದು ಸಾವಿರದ ಒಂಬೈನೂರ ಎಪ್ಪತ್ತ ಏಳನೇ ಇಸವಿಡಿ ಹಿಂದೂ ಜಾಗರಣ ವೇದಿಕೆ ಪ್ರಾರಂಭ ಆಂಡ್. ಸುಮಾರು ಮುಪ್ಪತ್ತ ಐದು ಮುಪ್ಪತ್ತಾರಿನ ವರ್ಷಗಳು ನಮ್ಮ ಹಿಂದೂ ಜಾಗರಣ ವೇದಿಕೆದ ಕೆಲಸ ಕಾರ್ಯವನ್ನು ಮಲ್ತೋದಿಲ್ಲ.
ಹೋರಾಟದ ಮುಖಾಂತರನೇ ಹಿಂದೂ ಜಾಗರಣ ವೇದಿಕೆ ಪ್ರಾರಂಭ ಆಯ್ನೆ. ಉವೇ ರೀತಿಯ ಸೇವೆ ಅತ್ತಂದ ಉವೇ ರೀತಿಯ ವ್ಯವಸ್ಥೆ ದಿಷ್ಟು ಪ್ರಾರಂಭ ಆಯ್ನತ್ ಸಮಾಜದ ಮಿತ್ತ ಆಪುನಂಚಿನ ದಾಳಿ ದಬ್ಬಾಲಿಕೆ ನಮ್ಮ ಅಪ್ಪೆನಕಲ ಮಾನವ ಕಾಪೆರಗೋಸ್ಕರ ಕಿದೆರ್ದು ಕಂಡದು ಕೊಣಪುನಂಚಿನ ಪೆತ್ತದ ಗೋವುನು ರಕ್ಷಣೆ ಮಲ್ಪೆರಗೋಸ್ಕರ ನಮ್ಮ ಮಣ್ಣನ್ನು ಒರಿಪೆರಗೋಸ್ಕರ ಹೋರಾಟದ ಮುಖಾಂತರನೇ ಸಮಾಜನ ಜಾಗೃತಿ ಮಲ್ಪೆರ ಪ್ರಾರಂಭ ಆಯ್ನಂಚಿನ ಏಕೈಕ ಸಂಘಟನೆ ಹಿಂದೂ ಜಾಗರಣ ವೇದಿಕೆ. ಪವಿತ್ರವಾಯಿನಂಚಿನ ಹಿಂದೂ ಧರ್ಮ ಧರ್ಮದ ಸಮಾಜ ನಮ್ಮ ಬದುಕದ ನಮ್ಮ ಜಾಗೃತ ಆನ ಮಾತ್ರ ಸಮಾಜ ಒರಿಯರ ಸಾಧ್ಯ. ಅದಕ್ಕೋಸ್ಕರ ಏನ್ ಪನ್ಪೆ ಹಿಂದೂ ಜಾಗರಣ ವೇದಿಕೆ ಕೆಲಸ ಮಲ್ತೊಂದುಂಡು ಆ ಕೆಲಸದ ಒಟ್ಟಿಗೆ ನಿಖಲ ಸಹಕಾರ ಕೊಡ್ದೇವ ನಮ್ಮ ಜಾಗೃತರಾವು. ಶಿವಾಜಿ ಮಹಾಜ ಜಯಂತಿದ ಪುದರಡು ಈ ಕ್ರೀಡಾಕೂಟನ್ನು ಉಲ್ಲೇಖ ಮಲ್ತಿರ రెండు ಪಾತ್ರ ಪಾಡಾಪುಡು. ಇನಿ ಒಂಜಿ ಬಾರಿ ಪ್ರಾಮುಖ್ಯವಾಯಿನಂಚಿನ ದಿನ ಒಂಜಿ ಚಂದ್ರಶೇಖರ್ ಆಜಾದ್ ಪುಣ್ಯತಿಥಿ, ಕೋಡದ ದಿನ ಪುಣ್ಯಾತ್ಮ ಏನಂಚಿನ ವೀರ ಸಾವರ್ಕರ್ನ ಪುಣ್ಯತಿಥಿ. ಆಯ್ತ ಒಟ್ಟಿಗೆ ಗೋದ್ರದ ರೈಲು ಬೋನಾಗ ರೈಲು ರಾಮಭಕ್ತರು ಬೋನಾಗ ಆ ಐವತ್ತ ಜನ ರಾಮಭಕ್ತರನ್ನು ತೂಪಾರ್ದು ವಿಲವಿಲನೆ ಒದ್ದಾಡ್ದು ಕೇರ್ನಂಚಿನ ಆ ಸಂದರ್ಭದ ಒಂಜಿ ಬಾರಿ ಬೇಜಾರ ದಿನಲ ಇಂಥ ದಿನ. ಬೊಕ್ಕೊಂಜಿ ನಂಗೆ ಸಂತೋಷದ ಆಪುಂದಾನೆ ಬಂಡ ಬಾಲಕೋಟುಡು ಉಗ್ರಗಾಮಿಲಕ್ಲ ದಾಳಿ ಆಯಿನಂಚಿನ ಸಂದರ್ಭಡು ಐಗ ಪ್ರತ್ಯುತ್ತರ ಕೋರ್ನಂಚಿನ ದಿನಲ ಇನಿ. ಒಂಜಿ ಸೈಡ್ ನಂಗೆ ಬೇಜಾರುಂಡು, ಒಂಜಿ ಸೈಡ್ ಸಂತೋಷ ಉಂಡು. ಆ ರಡ್ಡೆಲ್ಲ ಒಟ್ಟಿಗೆ ದಿವೊಂದು ಇನ್ನಿತ ಈ ಕ್ರೀಡಾಕೂಟಡು ಪಾಲು ಪಡೆತ. ಹಿಂದೂ ಸಮಾಜ ಒರಿಯಡು ನಿತ್ತನ ನಾಂಡ ಪರಾಕಿಯರ್ನ ಕೈಟಿತ್ತನಂಚಿನ ಸಂದರ್ಭಡು ಇಡೀ ನಮ್ಮ ದೇಶದ ಪರವಾದ ಉಂತನಂಚಿನ ರಡ್ಡು ಪಂಗಡ, ಒಂಜಿ ಮರಾಠ ಪಂಗಡ, ಬೊಕ್ಕೊಂಜಿ ವಿಜಯನಗರ ಸಾಮ್ರಾಜ್ಯ ಗೊತ್ತಿಪ್ಪುಡಿಗಳಿಗೆ. ಮರಾಠ ಪಂಗಡ ಪ್ರಾರಂಭ ಆಯಿನಂಚಿನ ಬಂಡ ಅಪ್ಪ ಜೀಜಾಬಾಯಿನ ಆ ಪುಣ್ಯದ ಗರ್ಭದ ಪುಟ್ಟನಂಚಿನ ಶಿವಾಜಿನ ಜನ್ಮ ಆಯಿ ನಡೆದ ಬುಕ್ಕ. ಹಿಂದೂ ಸಮಾಜಕ್ಕೂ ಏರ್ಲ ಗತಿ ಇಜ್ಜಿ ದಾಲ ಇಜ್ಜಿ ಪಣಪುನಂಚಿನ ಸಂದರ್ಭಡು ಇಡೀ ಹಿಂದೂ ಸಮಾಜ ಒಂಜಿ ಬೊಲ್ಪಾದ ತೋಜಿನಂಚಿನ ಬಾಲ ಶಿವಾಜಿ. ಹಿಂದೂ ಸಮಾಜನ ದುಂಬು ಕೆಲಸ ಕೊಡಪುನಂಚಿನ ಕೆಲಸ ನಮ್ಮ ಮಲ್ಪೊಡು. ಅದಕ್ಕೋಸ್ಕರ ಇನಿತ ಈ ಒಂದು ಧಾರ್ಮಿಕ ಲೇಸುಡು ಅವೇ ವಿಷಯ ಉಲ್ಲೇಖ ನಿಗಲ ದುಂಬು ದೀವೊಂದುಲ್ಲ. ಅದಕ್ಕೋಸ್ಕರ ಉವೇ ಸಂದರ್ಭ ನಂಗೆ ಉವೇ ರೀತಿದ ವಿರೋಧ ಬತ್ತನಾನ್ಲ ನಮ್ಮ ದೇಶಕ್ಕೋಸ್ಕರ ನಂಗೋಸ್ಕರ ಪ್ರಾಣಾರ್ಪಣೆ ಮಲ್ತು ನಂಚಿನ ಸಾವಿರ ಸಾವಿರ ಜನಕುಲ್ನ ಪುದರ್ ಅಕಲ್ ಕೊರ್ನಂಚಿನ ಆದರ್ಶದ ಮುಖಾಂತರ ನಮ್ಮ ನಡಪೋಡು ಪಂಡದು ಈ ಪೊರ್ತು ನಕಲ ನಿಕಲ ವಿನಂತಿ ಮಲ್ತೊಂದುಲ್ಲೇನೆ.
ವಂದನ್ ಧನ್ಯವಾದ ಸಮರ್ಪಿಸಿದರು. ಶೀನಪ್ಪ ಮಾಸ್ತರ್ ನಿರೂಪಿಸಿದರು. ಕ್ರೀಡಾಕೂಟದಲ್ಲಿ ಅದ್ಭುತ ನಿರೂಪಕ ಸುರೇಶ್ ಪಡಿಪಾಂಡ ನಿರೂಪಿಸಿ ದೀಪಕ್ ಸಹಕರಿಸಿದರು. ತೀರ್ಪುಗಾರರಾಗಿ ರಾಜೇಶ್, ಪ್ರಮೋದ್, ರವಿಚಂದ್ರವೇಲು, ಲಕ್ಷ್ಮಣ್, ಕಿರಣ್ ಪುತ್ತಿಲ ಸಹಕರಿಸಿದರು.